ಏನಾಯ್ತ ಈಗ ಏನಾಯ್ತು? ಮತ್ತೇನ್ ರಗಡ್ ತಕೊಂಡ್ ಕೂತಿ? ಆ ಆ ಬಂಗಾರ ಕೊಡ್ಸು ಬಳಿ ಕೊಡ್ಸು ಅಂತೀಯಲ್ಲ, ನನ್ಗೆ ನೀಡಿಗೆ ಆಸ್ತಿ ಐತೆ ಹಿಂದ್? ಆ ಏನ್ ದೊಡ್ಡ ನೌಕರಿ ಐತಿ ನನಗೆ, ಒಂದ್ ಲಕ್ಷಾಂತರ ರೂಪಾಯಿ ಬರ್ತೈತಿ. ಆ ಹೇಳಿ ತಿಳ್ಕೋದಿಲ್ಲ ಬಿಡುದಿಲ್ಲ, ಗಂಡಂದು ಒಂದಿಟ್ಟು ಅರ್ಥ ಮಾಡ್ಕೋಬೇಕು. ಅದನ್ ಬಿಟ್ಟು ಬರೇ ಆ, ಮಂದಿ ಹೇಳಿದ್ರತ್ತ ಯಾರ್ ತಲೆ ತುಂಬಿದ್ರ ನಿನಗೆ? ಆ ಈಗ ಹಿಂಗ್ ಮಾಡ್ಕೊಂಡ್ ಬಂದ್ ಕೂತಿ ಮುಖ ಅಟ್ಟಿದ್ದಕ್ಕಿ ಹೋಗಿ ನಿನ್ ತವ್ರ ಮನ್ಯಾಗ ಇಸ್ಕೊಂಬಾ.
ಹ್ಮ್ ಹೌದು, ನನಗೆ ಯಾರು ತಲೆ ತುಂಬ್ತಾರ? ನನ್ಗೇನು ಗೊತ್ತಾಗುದಿಲ್ಲನು? ನಾನ್ ಸಣ್ಣ ಹುಡುಗಿ, ಹಾ ಬಾಯಾಗ ಬರೋ ಕಚ್ಚಕ್ ಬರ್ಲಾರ್ದಂಗದಿನ ನಾನು. ನೋಡಲ್ಲ, ಇಲ್ಲೇ ಒಬ್ರು ಬಾಡಿಗೆಗೆ ಬಂದಾರ ನೋಡಿರನ, ಆಕಿನ್ ಕೊಳ್ಳಾಗ ಇಟ್ಟು ದಪ್ಪ ನಕ್ಲೆಸ್ ಐತಿ, ಎಷ್ಟೈತಿ ಗೊತ್ತನ?
ಹ್ಞೂ ಹ್ಞೂ ಈಗ್ಲಾ ಕರೀತು ಆಕಿನೇ ತಲೆ ತುಂಬಿರ್ಬೇಕು ನಿನಗ. ಮತ್ತೆ ನಿಂತ ಒಂದ್ ನಾಲ್ಕು ಹೆಣ್ಮಕ್ಳು ಇದ್ರ ಮನಿ ಸಂಸಾರ ಉದ್ಧಾರ ಆದಂಗೆ. ಅದ್ರಾಗ ನೀ ಅವ್ರು ಹೇಳೋರು ಎಟ್ ಶಾನಿ, ನೀ ಕೇಳಕ್ ಎಟ್ ಶಾನಿ. ನಿನ್ನ ಸಂಸಾರ ನಿಂದಿದು ಅನ್ನೋದು ಒಂದ್ ಈಟ ತಲ್ಯಾಗ, ಆ ತಲ್ಯಾಗ ಐತ್ ನಿನಗ? ಆಕಿ ಹೇಳಿದ್ಲತ್ತ ಈಕಿ ಕೇಳಿದ್ಲತ್ತ. ಹೌದು, ಆಕಿನ ಗಂಡ ಮಾಡ್ಸಾನಿ ಏನ್ ತವ್ರ ಮನೆಗೆ ನೋಡ್ ಕೊಟ್ಟಾರ?
ಆಕಿನ್ ಆಕಿನ್ ತವ್ರ ಮನೆಗಿನವ್ರು ಮಾಡ್ಸ್ಯಾರ.
ಹ್ಮ್ ನೀನು ಹಂಗ ನಿನ್ ತವ್ರ ಮನಿಯಿಂದ ಮಾಡ್ಸೊಂಬಾ ಅಟ್ಟಿತ್ತಂದ್ರ. ಇಲ್ಲಿ ನನಗ್ ಜೀವ ತಿನ್ನಕ್ ಹೋಗ್ಬೇಡ, ನನ್ ಕೈಲಿ ಆಗುದು.
ಇಲ್ಲಿಲ್ರಿ, ಆಕಿನ್ ಗಂಡ ಮಾಡ್ಸ್ಯಾನ.
ಇಂಥವ್ ನಸುಗುಣಿ ಆಟ ಎಲ್ಲ ಆಡಕ್ ಬರ್ಬೇಡ, ಗೊತ್ತೈತ್ ನಿಮ್ ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತಳಗತ್ತ. ಇಂಥವೆಲ್ಲ ನನ್ ಮುಂದೆ ಆಡಕ್ ಬಂದಿ ಅಂದ್ರ ಮತ್ ಬಿಡುದೇ ಇಲ್ಲ ನಾನು. ಆ ನಂದೇ ನನಗ ಕೆಲಸ ಒಂದು ಒಂದ್ ತಿಂಗಳು ಪಗಾರ ಬರ್ತೈತಿ, ಒಂದ್ ತಿಂಗಳು ಬರುದಿಲ್ಲ. ಅದ್ರಾಗ ಹೆಂಗ್ ಮಾಡ್ಲಪ್ಪ ಅಂತ ನಾ ಕೂತಿರ್ತೀನಿ. ಅಂತದ್ ಇದ್ರಾಗ ಮನಿಗ್ ಬಂದ್ ಒಂದ್ ಈಟ್ ನೆಮ್ಮದಿಯಿಂದ ಕೊಟ್ಟೆ ಅನ್ನಕ್ ಮೇಳಿಲ್ಲ. ಅದ್ರಾಗ ನಿಂದಂದ್ರಗಳೇನ ಎಲ್ಲಿ ತಂದಿ? ಸುಮ್ ಕೂತಿರ್ತೀನಿ ಮನ್ಯಾಗ ಖಾಲಿ ಪುಕ್ಷಟ್ಲಿ. ಮತ್ತೇನೈತಿ ನಿಂದ? ಅದನ್ನ ಕೊಡ್ಸು ಇದನ್ನ ಕೊಡ್ಸತ್ ಹಿಡ್ದಿನ ಇಲ್ಲ ಈಗ ಒಮ್ಮೆ ಬಂತ ನಿನಗ? ಆ ಅವ್ರ ಯಾರೇ ಹೇಳ್ತಾರತ್ತ, ಈಕಿ ತಲೆ ತುಂಬ್ಕೊಂಡ್ ಬರ್ತಾಳತ್ತ. ಹಂಗಾತ್ ನಿನಗ ಬೇಕಾದ್ರ ಹೋಗ್ ನಿನ್ ತವ್ರ ಮನಿ ಹೋಗಿ ನಿಮ್ಮಪ್ಪ ಒಂದ್ ಕಡೆ ಮಾಡ್ಸ್ಕೊಂಡ್ ಬಾ. ನಿಮ್ಮಪ್ಪನ ಈಳಿಗೆ ಆಸ್ತಿ ಮಾಡಿ ಕೊಟ್ಟ ನಿನಗ. ಬರೋ ಮುಂದ ಒಂದ್ ನೆಟ್ಟಗ ಒಂದ್ ತೊಲಿ ಬಂಗಾರ ಹಾಕುದಾಗಿಲ್ಲ ಹಳ್ಯಾಗ, ಅದಕ್ಕೆ ಅಳ್ತಾರ ನಿಮ್ ಮನ್ಯಾಗ ಕೂತು. ಮತ್ತ ಅಂತದ ಮತ್ ಈಗ ನನ್ನ ಮೇಲೆ ದಬ್ಬಾಳಿಕೆ ಮಾಡತ್ತೇನ?
ನಾನ್ ತವ್ರ ಮನೆ ಇದು ಇತ್ತಂದ್ರ ನಾ ಯಾಕೆ ನಿಮಗೆ ಕೇಳ್ತಿದ್ದೆ?
ನಾಚಿಕಿ ನಾಚಿಕ್ ಬರ್ತೈತೇನೋ ಒಂದಿಟ್ಟು? ಆ ತವ್ರ ಮನೆಗೆ ನೆಟ್ಟಗ್ ದಿಕ್ಕಿಲ್ಲ ನಿನಗ, ಮತ್ ಇಲ್ಲಿ ಬಂದ್ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿ. ಆ ಮತ್ತೆ ನಿನ್ ತವ್ರ ಮನ್ಯಾಗ ಇದು ಇಲ್ಲ ಅಂತ ಏನ್ ಮತ್ತೆ ಇಲ್ಲಿ ನಾ ಈಡಿಗೆ ಆಸ್ತಿ ಐತೇನ್ ಹಿಂದ? ಆ ಹೌದಪ್ಪ, ಕೊಪ್ಪರಿಗೆ ಆಸ್ತಿ ಹಿಂದ್ ಕೊಳ್ಯಾಕತೈತಿ, ಏಳೆಂಟು ತಲೆಮಾರು ತಿಂದ್ರು ಕರಗುದಿಲ್ಲ ನಂಗೈತಿ ಅಂದ್ರ. ಆ ಬಂದ್ ನಾಲ್ಕು ದಿನ ಆಗಿಲ್ಲ ಚಾಲು ಮಾಡ್ಯಾ. ಇಂಥವೆಲ್ಲ ಕಣ್ಣೀರ್ ಗಿನ್ನೀರ್ ಹಾಕಿ ಮರಳು ಮಾಡಕ್ ಬರ್ಬೇಡ್ರಿ. ನಿಮ್ ಹೆಣ್ಮಕ್ಳು ಗುಣ ಗೊತ್ತೈತಿ, ಬಾಯಿ ಮುಚ್ಕೊಂಡ್ ಸುಮ್ಮ ಕುಂದ್ರ ಕಲಿ. ಈಗ ನಮ್ಮ ಅವ್ವ ಗೊತ್ತಾಯ್ತ ತಿಳ್ಕೊ, ನಿನ್ ಬಿಡುದೇ ಇಲ್ಲ, ನಿನ್ನ ಹಚ್ಚಿ ತರ್ತ ತರಿತಾ ಕುಂದ್ರಕತ್ ಹೇಳಿ ನಾವು ಸುಮ್ ಕುಂದ್ರದ್ ಕಲಿ.
ಬ್ಯಾಡ್ ಬ್ಯಾಡ್ರಿ.
ನೀ ಬಾಳೆ ಹಾರಾಡಕತ್ತಿ ನೀ ಗಿರಾಡಕತ್ತಿ ಅಂದ್ರೆ ಮತ್ತೆ ಸೀದಾ ಹೇಳ್ಬಿಡ್ತೀನಿ. ನನಗೇನಂದ್ ಕೆಲಸ ನೆಲಿ ಇಲ್ಲ, ಯಾವಾಗ ಏನ್ ತೆಗೆದ್ ಹಾಕ್ತಾರೋ. ಒಂದಿನ ಕೆಲಸ ಇರ್ತೈತಿ, ಒಂದಿನ ಇರುದಿಲ್ಲ. ಆ ಮನ್ಯಾಗ ಕೂತು ನಿಮ್ದೇನ್ ಇರ್ತೈತಿ ಹೆಣ್ಮಕ್ಳು? ಬರೇ ಅದನ್ನ ಇದನ್ನ ಮಂದಿ ಉಸಾಬರಿ ಮಾಡ್ಕೊಳ್ಳೋದು, ಅಕ್ಕಿ ಹಿಂಗ ಇಕ್ಕಿ ಹಿಂಗ ಇಂಥದ್ ಆಡ್ಕೊಳ್ ಬಿಟ್ರೆ ಮತ್ತೆ ಏನೈತಿ? ಆ ನಾವ್ ಹೊರಗ್ ಗಂಡ್ಮಕ್ಳು ಹೋದವ್ರು ಕೆಲಸ ಇರ್ಲಿಕ್ಕಂದ್ರ ಮನ್ಯಾಗ ಕಿಮ್ಮತ್ ಸುದ್ಕೆ ಇರುದಿಲ್ಲ ನಮಗ್ ಗಂಡ್ಮಕ್ಳಿಗೆ, ಗೊತ್ತೈತಿ ನಿನಗ? ಅದನ್ನ ನಾ ಎಲ್ಲಿ ಹುಡ್ಕ್ಯಾಡ್ಲಪ್ಪ? ಒಂದಿನ ಕೆಲಸ ಇರ್ಲಿಕ್ಕಂದ್ರ ಒಂದ್ ತಿಂಗಳ ಪಗಾರ ಬರ್ತೈತಿ, ಒಂದ್ ತಿಂಗಳು ಬರುದಿಲ್ಲ, ಏನ್ ಮಾಡ್ಲತ್ತ? ನಾನೇ ಇಪ್ಪತ್ನಾಲ್ಕು ತಾಸು ಯೋಚನೆದಾಗ ನಾ ಇರ್ತೀನಿ. ಅಂತದ್ರಾಗ ಮನಿಗ್ ಬಂದ ಮೇಲೆ ನಿಮ್ದು ಇಂಥ ಕಿಟಿ ಕಿಟಿ ಅಂದ್ರ.
ನಡ್ಬರ್ಕ್ ಬಂದ್ರೆ ಯಾಕ ನಗಕತ್ತೀನಿ ಅಂತಂತೀರನ ಗಂಡ ವಯಾತ್ರು? ಏನಿಲ್ರಿ, ನೀವು ಕಮೆಂಟ್ ಮಾಡಿರಿ ಕೆಲ ಇಬ್ರು, ಹಂಗಾಗಿ ನನ್ನ ಕಮೆಂಟ್ ಲಾಸ್ಟಿಗೆ ಸ್ಟೋರಿ ಎಂಡ್ ಒಳಗ ಹೇಳ್ತೀನಿ. ಕಮೆಂಟ್ ನೋಡೋರು ಇತ್ತಂದ್ರ ನೀವು ಲಾಸ್ಟ್ ಎಂಡ್ ಒಳಗ ನೋಡ್ರಿ.
ಹ್ಮ್ ಸಾಕ್ ಸಾಕ್ ನಕ್ಕಿದ್ದು. ಈ ಕಡೆ ಏನ್ ಮಾತಾಡಕತ್ತೀನಿ, ಆ ಕಡೆ ಲಕ್ಷ ಕೊಡು ಒಂದಿಟ್ಟು. ಹಾ ನನ್ ಮಾತಿ ಏನ್ ಕಿಮ್ಮತ್ತಿಲ್ಲನ? ಒದ್ರಂಗ್ ಒದರ್ತಾನ ನಾ ಮಾಡಂಗ್ ಮಾಡೋಣ ಏನ್ರ ಅನ್ಕೊಂಡ್ ಕೂತೀಯ.
ಮತ್ತ ಮತ್ ಕೆಲ್ಸ ಒಂದ್ ತಿಂಗಳು ಪಗಾರ ಬರಲ್ಲ ಹಂಗ ಹಿಂಗ ಅಂತೀರಿ. ಮತ್ತಲ್ಲ ಬಂಗಾರ ಇತ್ತಂದ್ರೆ ಅದಕ್ಕೆ ಉಪಯೋಗ ಆಕೈತಿಲ್ಲ. ಹ್ಮ್ ಮಾಮಾರರೇ ಅವ್ರದೇನ್ ಗೌರ್ಮೆಂಟ್ ನೌಕರಿ ಐತಿ ಬಿಡ್ರಿ. ಆ ಹಿಂದೆಲ್ಲ ನಾ ಪರ್ಮನೆಂಟ್ ಆಗುತ್ತೈತಿ ಅವ್ರದ್ದು. ನಿಮ್ದೇನೈತಿ? ಏನು ಪರ್ಮನೆಂಟ್ ಇಲ್ಲ ಏನಿಲ್ಲ, ಸುಮ್ ಹೋಗುದು, ಕೆಲಸ ಇದ್ದಾಗ ಹೋಗುದು, ಇಲ್ಲ ಬಿಟ್ಟು ಬಿಡುದು. ಏನಾರ ಒಂದ್ ಬಿಸ್ನೆಸ್ ಮಾಡ್ರಲ್ಲ. ಹಾ ಇಲ್ಲ ನನಗೂ ಬಿಸಿಗೆ ರೊಕ್ಕ ಕೊಡ್ರಿ, ಬಿಸಿ ತುಂಬ್ತೀನಿ, ಏನಾರ ಒಂದ್ ಮಾಡ್ಕೋಬೇಕಲ್ಲ ನಾವು. ಏನ್
ಬಿ ಪಿ ಏರೈತಿ, ಮತ್ತೆ ಟಿನ್ನ ಏರ್ಸ್ಬೇಡ. ಆ ನಿನಗೆ ಹೇಳುದೆಲ್ಲ ತಿಳಿತೈತೆ ಇಲ್ಲ? ಬಿಸ್ನೆಸ್ ಮಾಡು, ಅದು ಮಾಡು, ಇದು ಮಾಡು ಅಂತಿಲ್ಲ. ಬಿಸ್ನೆಸ್ ಮಾಡಕ್ ಏನ ಬಂಡವಾಳ ನಿಮ್ಮ ಅಪ್ಪ ತಂದು ಕೊಡ್ತಾನ ತಿಳಿ? ಬಾಯಿ ಮುಚ್ಚ ಸುಮ್ ಕುಂದ್ರದ್ ಕಲಿ. ನಮ್ಮ ಅಣ್ಣ ತಾನು ಕಷ್ಟಪಟ್ಟು ಹುಡ್ಕ್ಯಾಡನ, ಅದು ಅವ್ರವ್ರ ಹಣೆ ಬರ, ಅದು ಸಿಕ್ಕೈತಿ. ಅವನು ಪರ್ಮನೆಂಟ್ ಆಗಕ್ಕೆ ಎಷ್ಟ್ ಒದ್ದಾಡಕತ್ತಾನ ಅನ್ನೋದು ನನಗ್ ಗೊತ್ತೈತಿ. ಇಂಥದ್ ಏನ್ ಮಾಡಕ್ ಬರ್ಬೇಡ. ಬಿ ಸಿ ರೊಕ್ಕ ಕೊಡತ್ ಬಿ ಸಿ ನನಗೆ ತಿಂಗಳು ಅಂದ್ರೆ ಬರ್ತೈತಿ ಇಲ್ಲ ಗೊತ್ತಾಗುದಿಲ್ಲ ಪಗಾರ. ನಾ ಒದ್ದಾಡ್ತಿರ್ತೀನಿ, ಮತ್ ಇದೊಂದ್ ತಲೆ ಹಾಕೊಂಡ್ ಕೂತ. ನಿನಗೆ ಏನ್ ಬೇಕಾದ್ರೂ ಹೋಗು, ನಿಂತವ್ರ ಮನೆಗೆ ಹೋಗು ಕೇಳು. ಅಟ್ಟು ನಿನ್ ಸಂಸಾರದ ಜವಾಬ್ದಾರಿ ಇತ್ತು, ಬ್ಯಾನ್ ಇತ್ತು, ನನ್ ಗಂಡಗೂ ತ್ರಾಸ ಆಕೈತಿ ಅನ್ನಂಗಿದ್ರ ಹೋಗು ದುಡ್ಯಾಕ.
ಹೊಕ್ಕಿ ನೋಡ್ರಿ ನಾನು, ನಂದು ಸೆಕೆಂಡ್ ಇಯರ್ ಮುಗ್ದೈತಿ, ಹೊಕ್ಕಿ ನಾನು ಎಲ್ಲರ ಕೆಲ್ಸಕ್ಕೆ.
ಹ್ಮ್ ಹೋಗು. ಎಲ್ಲಿ ಹೋಕ್ಕಿ ಏನ್ ಮಾಡ್ತಿ ನಾನು ನೋಡ್ತೀನಿ. ಎಲ್ಲಿ ಸಿಗ್ತೈತಿ ನಿನಗೆ? ಎಂತೆಂತವ್ರಿಗೆ ಕೆಲಸ ಸಿಗಲ್ಲಿಗ್ಯಾವು, ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ.
ಮನಸ್ ಮಾಡಿದ್ರೆ ಏನ್ ಬೇಕಾದ್ ಮಾಡ್ಬೋದಲ್ರಿ. ನಾನು ಹೊಕ್ಕಿನ ಕೆಲ್ಸಕ್, ನೀವೇನ್ ಅಷ್ಟು ಇದಾಗಿ ಮಾತಾಡ್ಬಾಕ್ ಮಾತಾಡಕ್ ಹೋಗ್ಬೇಡ್ರಿ. ಹ್ಮ್ ಅವ್ರವ್ರು ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಹೆಂಡತಿ ಎಲ್ಲಾ ಕಳ್ಳಗಂಟ್ ಮಾಡ್ಕೊಂಡ್ ಕುಂದ್ರತಾರ, ಅವ್ರ ಶಾನೆ ಆಗತ್ತಾರ ತಮ್ಮ ಸಂಸಾರಕ್ಕ. ನಾವೇ ಏನು ನಮಗೂ ಹಿಂದೆಲ್ಲ ನಾಳೆ ಮಕ್ಳು ಮರಿ ಆಗ್ತಾವು, ನಾವು ಮತ್ತ ಅದಕ್ಕ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾವು ಒಂದ್ ಏನಾರ ಮಾಡ್ಕೋಬೇಕಲ್ಲ, ನಿಮ್ಗಂತೂ ಜವಾಬ್ದಾರಿ ಇಲ್ಲ ಏನಿಲ್ಲ.
ಸುಮ್ ಕೂತಂಗ್ ಕೂತಂಗ್ ಹೆಚ್ಚಿಗೆ ಮಾತಾಡಕತಿ. ಇಲ್ಲ ಬಾರ್ದೆಲ್ಲ ತಲ್ಯಾಗ ತುಂಬಿ ಸಂಸಾರ ಹಾಳು ಮಾಡಕ ಮಾಡಿಡಕತ್ತೀನ. ಎಟ್ ನಿಂದ ಎಟ್ ಐತ್ ಅಟ್ಟು ನೋಡ್ಕೊಂಡ್ ಕುಂದ್ರದ್ ಕಲಿ. ಮನ್ಯಾಗ ಮನ್ಯಾಗ ಕೆಲಸ ಮಾಡೋದು, ಸುಮ್ ಕುಂದ್ರುದು, ಏನಾರ ಅದು ಇದು ಮಾಡುದು ಮನ್ಯಾಗ ಅಟ್ಟೆ. ಮನ್ಯಾಗಿಂದ ಮಾಡ್ಕೊಂಡ್ ಸುಮ್ ಕುಂದ್ರದು ಕಲಿ. ಅದನ್ನ ಇದನ್ನ ಮತ್ತೆ ಅವು ಹೇಳಿದ್ಲು ಮೊನ್ನೆ ಒಂದ್ ತಾಸು ಎಲ್ಲಿ ಹೋಗಿದ್ದೆ ತಲೆ, ಎಲ್ಲಿ ಹೋಗಿದ್ದಿ? ನೀ ಯಾರ ಗೆಳತಿಯ ಇಲ್ಲ ಇಲ್ಲ ಅಂದಿಲ್ಲ, ಅಲ್ಲಿ ಹೋಗಿದ್ದಿ ಕಾಣ್ತೈತಿ, ಮತ್ತೇನೈತಿ? ಹಾ ಇಲ್ಲ ಬಾರ್ದೆಲ್ಲ ತಲ್ಯಾಗ ತುಂಬಿ ಸಂಸಾರ ಹಾಳು ಮಾಡುದು. ಇಡೀ ದಿನ ಇಲ್ಲಾರ್ದ ಈಗ ಯಾಕ್ ಬರ್ತಿದ್ ತಲ್ಯಾಗ?
ನಾನ್ ಹೇಳಿನ್ರಿ ಬಿಸ್ನೆಸ್ ಮಾಡಿ ಚಲೋ ಆಕೈತಿ ತಂದಿನಿ, ನಾನ್ ಹೇಳಿನ್ ಕೆಟ್ಟದ್ದು?
ಹ್ಮ್ ಹೇಳಿ ಹೇಳಿ. ಹಾ ಹಾ ಅಟ್ಟಿಲ್ಲ, ಚಲೋದ್ ಹೇಳಿ ಅಂತಿಲ್ಲ, ತಂದ್ ಕೊಡು ಬಂಡವಾಳ. ಹೋಗಿ ನಿಂತವ್ರ ನೀ ನಾಳೆನೇ ಹೋಗಿ ಬಸ್ ಹತ್ತಿಸ್ತೀನಿ, ಬಂಡವಾಳ ತಂದ್ ಕೊಡು.
ಯಾಕ ಮನ್ಯಾಗ ಒಂದಿಟ್ಟು ಕೇಳ್ರಲ್ಲ, ಹ್ಮ್ ನಿಮ್ ಪಾಲಿನ ಆಸ್ತಿ ಕೇಳ್ರಲ್ಲ.
ಈಗ ಲಾ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ನಿನಗೆ ಹೇಳಾಕತ್ತಿದ್ದು, ನಮ್ಮ ಮನಿ ವಿಷಯದಾಗ ಇಂಥ ವ್ಯವಹಾರದಾಗ ಇಂಥ ವಿಷಯದಾಗ ತಲಿ ಹಾಕುದಿತ್ತು ಕಾರ್ಬಾರ್, ಇಂಥ ವಿಷಯದಾಗ ಕಾರ್ಬಾರ್ ಮಾಡಿದಿ ಅಂದ್ರೆ ಮತ್ ನೀನ್ ಬಿಡುದೇ ಇಲ್ಲ, ನೀನ್ ಕೊಂದೇ ಬಿಡ್ತೀನಿ ಮತ್ ನೀನ್. ಇದೇ ಲಾಸ್ಟ್ ಅಂಡ್ ಫಸ್ಟ್ ವಾರ್ನಿಂಗ್ ನಿನಗೆ, ಫಸ್ಟ್ ಲಾಸ್ಟ್ ಇದೇ ನಿನಗೆ ಹೇಳಾಕತ್ತಿದ್ದು. ಏನ್ರ ಬಿಟ್ಟಂಗ್ ಬಿಟ್ಟಂಗ್ ತಲಿ ಮೇಲೆ ಮೆಣಸಿಕಾಯಿ ಬರ್ಬರ್ತ ಯಾರು ಕುದ್ರ ಕತ್ತಿ ಆಯ್ತತ್ತ. ಆ ಇಂಥ ಮನಿ ವಿಷಯದಾಗ ನಿನಗೆ ಎದಕ್ ಬೇಕದು? ಆಸ್ತಿ ಕೇಳತ್ತ, ಅದು ಕೇಳತ್ತ. ಆ ಹೋಗಿ ಕೇಳಂಗಾದ್ರೆ ನಿಮ್ಮ ಮನ್ಯಾಗ ನಾಟಕ ಮಾಡ್ತೇನೆ ನಾಟಕ. ನಮ್ಮಪ್ಪ ಒಂದು ಎಲ್ಲಾರು ಮಾಡ್ಕೊಂಡ್ ತಿನ್ನೋದು, ಅದು ಏಟಿತ್ತು ಏನಿಲ್ಲ ಎಲ್ಲ ಬರೋ ಟೈಮಿಗೆ ಬರ್ತೈತದ. ಹಾ ಅದು ನಾ ತಗೊಂಡಿರ್ತೇನೆ, ಬಿಟ್ಟು ಬಿಡ್ತೀನಿ, ಅದನ್ನ ಯಾವಕ್ಕೆ ನೀ ಕೇಳಕ್ಕಿ?
ಏನಾರ ಚಲೋ ಹೇಳ್ಟ್ಲೆ ನನಗೆ ಬೈತಾರ. ಹೌದು, ಆಕಿ ಸುಜಾತ ಹೇಳಿದ್ದು ಕರೆನೆ. ನಾವ್ ತಲೆ ಓಡಿಸಿ ಏನ್ರ ಮಾಡಿದ್ರ ಮಾಡ್ ಹೋಯ್ತು, ಇಲ್ಲ ಅಂದ್ರ ಏನೇನೂ ಆಗುದಿಲ್ಲ. ನಾವ್ ಇಲ್ಲೇ ಇದ್ದಲ್ಲೇ ಇರ್ಬೇಕಾಕೇತಿ. ನಾವು ನಾವು ಮನಿ ಕಟ್ಬೇಕು, ಮಾಡ್ಬೇಕು, ಅದು ಇದು ಏನೇನಾರ ಇರ್ತಾವ. ಇವ್ರು ನಂಬ್ಕೊಂಡ್ ಕೂತ್ರ ಮುಗೀತು ಎಲ್ಲ. ಏನ ಜೋರ್ ಜಗಳ ಆಗತ್ತಿತ್ತು ಗಂಡ ಹೆಂಡತಿ ನಡ್ಬರ್ಕ. ಸಂತು, ಏ ಸಂತು, ಹಂಗ್ಯಾಕ್ ಸಿಟ್ ಮಾಡ್ಕೊಂಡ್ ಹೋದೆಪ್ಪ? ಈಕೆ ಬೇಗ ಬಂದ್ಲು ನಡ್ಬರ್ಕ ನಂದೆಲ್ಲಿ ಇಡ್ಲಿ ಅಂತಂದ್. ಹಾ ಈಗಿನಟ್ ಬೆಂಕಿ ಇತ್ತೈತಿ, ಅದಕ್ಕೆ ಇನ್ನಟ್ ತುಪ್ಪ ಹಾಕಿ ಇನ್ನಟ್ ಬೆಂಕಿ ಹಚ್ಚಕಿಕ್ಕಿ. ಏನಾಯ್ತು ತನುಜ, ಯಾಕ ಗಂಡ ಹೆಂಡತಿ ಬಾಯ್ ಬಾಯ್ ಕೇಳ್ಸತ್ತಿತ್ತು? ಯಾಕ ಜಗಳಾಡತ್ತಿದ್ರೇನ? ಏನಿಲ್ರಿ, ಹಂಗೇನಿಲ್ಲ, ಸಣ್ಣ ಪುಟ್ಟ ಇರುವಲ್ರಿ, ಮತ್ತೇನಿರ್ತೈತಿ.
ಅಯ್ಯ ಏನ ಬಾಯ್ ಬಾಯ್ ಕೇಳ್ಸತ್ತಂದ್ ಕೇಳಾಕ್ ಬಂದ್ರ ಎಷ್ಟ್ ಸೊಕ್ಕಿಂದ ಐತ್ ನೋಡು. ಏನು ಇಲ್ಲ ಅಂದ್ರೂ ಇಟ್ಟು ಸೊಕ್ಕ ಐತಿ, ಇದಕ್ ಸೊಕ್ಕಿ ತುಂಬಿ ತುಳ್ಕ್ಯಾಡತೈತಿ. ನಿನ್ ಸೊಕ್ಕಿನ ಗುಣ ಕರೆಕ್ಟ್ ಅದಂತ ತಗೋ ಅವನು. ಬೆಂಕಿ ಉರಿ ಬೆಂಕಿ ಒಳಗ ಇನ್ನಟ್ ತುಪ್ಪ ಹಾಕಿ ಕಾಯಿಸ್ಕೊಳ್ಳೋರು ಕಾವ ಬಂದಾರ ಇಲ್ಲಿ ಏನಾಯ್ತಂದ್. ಅಲ್ಲ ಏನ ಬಿಸಿ ಆಸ್ತಿ ಅದು ಇದು ಏನ ಬಿತ್ತಂದ್ ಇಟ್ ಕಿವಿಗೆ ಏನ್ ಪೂರಾ ಪಕ್ಕ ಏನು ಕೇಳಿಲ್ಲ ನಂಗೆ. ತಡಿ ಇದನ್ನ ನಮ್ಮ ಅಕ್ಕನ ಕಿವಿಗೆ ಹಾಕೊಂಡು. ಆದ್ರ ಪಕ್ಕ ಇನ್ನ ವಿಷಯ ಗೊತ್ತಲ್ಲ ಹೇಳ್ತ ಹೆಂಗ್ ನೀನು? ನೋಡು ನೋಡು. ಆಯ್ತು ತಗೋ, ಬಡ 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 ಬುತ್ತಿ ಮಾಡಿ ಕಟ್ಟಿದ್ದಾಯ್ತು. ಇನ್ ಹೊಲಕ್ ಹೋಗ್ತಾರ, ಉಳಿದಿದ್ದೆಲ್ಲ ಮತ್ ಮಾಡ್ಕೊಳ್ಳೋದು. ಈಕಿ ಏನ್ ಮಾಡ್ತಾಳಂದ್ರ ಅಲ್ಲೇ ಹೋಗಿ ಕೊನೆಗೆ ಕೂತ್ ಬಿಟ್ಟಾಳ, ಏನ್ ಮಾಡಾಕ್ತಾಳ ಏನ್ ಸುದ್ದಿ. ಯಾಕ ಬಾಯಿ ಬೇರೆ ಕೇಳ್ಸಾಕತ್ತಿತ್ತು. ಏನ್ ಗಂಡ ಹೆಂಡತಿ ಜಗಳಾಡಕತ್ತಿದ್ರ ಏನ್ ಮಾಡ್ಯಾರನ ಏನು ತಿಳಿಯಲಾಗೈತಿ. ಏನಾರ ಕೇಳ್ತಾ ಹರಕತ್ ಮೈ ಮೇಲೆ ಬರ್ತೈತಿ. ಏನೋ ಒಂದ್ ತಂಗಿ ಸಮಾನ ಆತ್ ಏನ್ರ ಕೇಳಿದ್ರ ಏನ್ ಮಾಡತ್ತ ಮತ್ತ ಅವ ಎಲ್ಲಿ ಹೊಕ್ಕಳ, ಅವು ಏನ್ ತಲಿ ತುಂಬ್ಯಾವ ಏನ್ ಸುದ್ದಿ, ಏನ್ ಗಂಡ ಹೆಂಡತಿ ಹಿಂಗ ಜಗಳ ಆಡ್ತಾವ ನೋಡು. ಮೂರನೇದವ್ರು ಬಂದು ಇಲ್ಲ ಬರ್ತ ಹೇಳ್ತಾವ, ಇದು ಕೇಳ ಕೇಳು ಅಂತದಿತ್ತಂದ್ರ ಮುಗೀತು. ಶಿಲ್ಪ, ಏ ಶಿಲ್ಪ, ಬುತ್ತಿ ಕಟ್ಟಿದೆ ನಾವ ಎಷ್ಟೊತನ ಹೊತ್ತಾಗಕತ್ತೈತಿ. ನಿಮ್ಮ ಮಾವ ಅಲ್ಲಿ ನಿಂತಾನ ಹೊರಗೆ ಬಾಗಿಲ ಮುಂದೆ, ಹೋಗ್ಬೇಕು. ಅತ್ತಿರ ಬುತ್ತಿ ಕಟ್ಟಿ ರೆಡಿ ಮಾಡಿ ನೋಡ್ರಿ. ಕಟ್ಟಿದೇನೋ ಬೇಷ್ ಹತ್ತು ಪಟ್ಟನೆ ಹೊಕ್ಕೇವ್ ನಾವ್. ಈಗ ಹಂಗ ಬಿಟ್ಟು ಹೊತ್ತು ಹೋದ್ರ ಒಟ್ಟು ಹೊಲ ಎಲ್ಲಾ ಬೋಸಿ ಗುಂಡಾಂತರ ಮಾಡ್ತಾರ, ಗುಡಿಸಿ ಗುಂಡಾಂತರ. ಆ ಯಾವೇ ಬೆಂಡ್ಲಿ ಬಂದು ಯಾರ್ ಬಂದು ಒಟ್ಟು ಹರ್ಕೊಂಡ್ ಹೊಂಟಾವ ಏನ್ ಸುದ್ದಿ. ಮನಿಗ್ ಅಕ್ಕವು ಒಂದಿಟ್ಟು ಕಾಯಿಪಲ್ಲೆ ಮಾರಿದ್ರ ರೊಕ್ಕ ಅಕ್ಕವು ಅಂತ ನಾನು ಚಂದಾಗೆ ಎಲ್ಲ ಮಾಡಿ ಬಂದೀನಿ, ಎಲ್ಲ ಸಸಿ ಹಚ್ಚಿ ಬಂದೀನಿ. ಮತ್ತೇನೈತಿ, ಬರೋರ್ಗೆ ಆರಾಮ ಹೋಗಿ ತಗೊಂಡು ಅನ್ನ ತಗೊಂಡು ಬರ್ತಾರ ತುಡುಗ್ಲಿ. ಹಿಡಿತೀನಿ ಇವತ್ತು ಹೋಗಿ ಹಿಡಿತೀನಿ, ಬಿಡುದಿಲ್ಲ ಇವ್ರನ್ನ. ಬಿಟ್ಟಂಗ್ ಬಿಟ್ಟಂಗ್ ಹೆಚ್ಚಿಗೆ ಮಾಡಕತ್ತಾರ. ಹ್ಞೂ ರೀ, ಎಲ್ಲಾ ಕಟ್ತೀನಿ ನೋಡ್ರಿ. ರೊಟ್ಟಿ, ಹೆಸರು ಕಾಳು ಪಲ್ಯ ರೀ, ಸೌಂತಿಕಾಯ್ದು ಸೌಂತಿಕಾಯಿ ಹಾಕಿನ್ರಿ, ಮೂಲಂಗಿ ಮೂಲಂಗಿ ಹಾಕಿನಿ, ಮೆಂತೆ ಪಲ್ಯ ಮತ್ತ್ ಬಿಸ್ಲಿಗೆ ಇದು ಹಾಕೈತ ಹಾಕಿಲ್ರಿ. ಮತ್ತ ಒಂದ್ ಡಬ್ಬ್ಯಾಗ ಅನ್ನ ಸಾರ ಎಲ್ಲಾ ಕಟ್ಟಿನ್ರಿ. ಆ ಉಣ್ರಿ ನೀವು ಮಾಮಾರ್. ಹ್ಮ್ ಆಯ್ತವ, ಬೇಷ್ ಆಯ್ತು. ಇವತ್ತು ಅಲ್ಲೇ ಮತ್ತ ಸಂಜೆಕ್ ರಾತ್ರಿ ನೋಡ್ತೀನಿ, ನಿಮ್ಮ ಮಾವ ಅಲ್ಲೇ ಇದ್ದಿರ್ತಾನ. ರಾತ್ರಿ ನಮ್ ಇದು ಮಾಡಕ್ ಬರಲ್ಲ ಅವ್ರ ರಾತ್ರಿ ಹರಿಗಿ ಹೊಲದ ಹರಿಗಿ ಮಾಡಿದ್ರ ಮಧ್ಯಾಹ್ನ ಯಾರು ಇಲ್ಲ ನೋಡ್ಕೊಂತ ಮಾಡಾಕತ್ತಾರ ಅವ್ರ ಬೆಂಗ್ಯಾರ. ಬರ್ಲಿ ಬರ್ಲಿ ಮಾಡ್ತೀನಿ ಇವತ್ತು, ಗೊತ್ತಿಲ್ಲಾರ್ದಂಗ ಹೋಗ್ ಕುಂದಿರ್ತೇವಿ ಇವತ್ತು. ಹ್ಮ್ ಅಟ್ಟೆ ಮಾಡ್ರಿ ನೀವು. ಈಗ ಅಡ್ವಾನ್ಸ್ ಹೋಗಿ ಕುಂದಿರ್ಬೇಡ್ರಿ, ಅವ್ರಿಗೆ ಗೊತ್ತಾಗೋದಿಲ್ಲ. ಈಗ ನೀವು ಮಾಮಾರು ಮಧ್ಯಾಹ್ನ ಬಿಸಿಲತ್ತಿ ಟೈಮಿಗೆ ಬಂದ್ ಬಿಡ್ತಾರ ಅವ್ರ ಈ ಕಡೆ, ಅದನ್ನ ನೋಡ್ಕೊಂಡ್ ಬರಾಕತ್ತಾರ ಅವ್ರು. ಅದಕ್ ನೀವು ಅವ್ರ ಹೋಗಿಂದನೇ ಹೋಗಿ ಹಿಡೀರಿ ಅವ್ರನ್ನ. ಹ್ಮ್ ಅಟ್ಟೆ ಮಾಡ್ತೀನವ. ನಾವು ಹೊಲಕ್ ಹೋಗ್ತೇವ, ನಮ್ ತಂಗಿನ ಕರ್ಕೊಂಡು ಚಂದ ಊಟ ಗೀಟ ಮಾಡೋದ್ ಬರ್ರಿ. ಏನ್ ಆಕಿ ಒಂದಿಟ್ಟು ವ್ಯವಸ್ಥೆ ಮಾಡ್ರವ, ನಾ ಇಲ್ಲ ತಂದು ಯಾಕಡೆ ಬಿಡಾಕ್ ಹೋಗ್ಬೇಡ್ರಿ. ಇಲ್ಲ ಹೇಳ್ರಿ ಅತ್ತಿರಿ, ನಾವೇನ್ ಹಂಗ್ ಮಾಡೇವೇನ್ರಿ ನೋಡ್ರಿರೇನ್ರಿ ಇಷ್ಟ ದಿನ ರೀ. ಆ ಅತ್ತೆಯವ್ರನ್ನ ಕರ್ಕೊಂಡು ಮಾಡ್ತೇವ್ ತೋರ್, ನಾವ್ ಊಟ ಗೀಟ ಮಾಡ್ತೇವ್ರಿ. ಅಕ್ಕ ನೀ ಎಲ್ ಹೊಂಟೆ ಅಕ್ಕ? ಆ ನಾ ಒಬ್ಬೇಕ್ನೆ ಇರ್ಬೇಕ ನಿಲ್ ಮನ್ಯಾಗ, ನೀ ಏನ್ ಒಮ್ಮೆ ತಯಾರಾಗ್ಬಿಟ್ಟಿಲ್ಲ? ನಾನು ನಿಮ್ಮ ಮಾವ ಹೊಲಕ್ ಹೊಂಟೇವ. ಅಲ್ಲೊಂದಿಟ್ಟು ಯಾರ ಮೆಣಸಿನ್ಕಾಯಿ ಬದ್ನಿಕಾಯಿ ಟಮಾಟಿ ಹಚ್ಚಿನಲ್ಲ ಅಗಿಗಳು ಮನಿಗ್ ಬರ್ತೈತ ನಾ ಹಚ್ಚಿಟ್ಟಿನಿ. ಅನ್ನ ಮಾತ್ ಬಂದು ತಗೊಂಡ್ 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 ಹೊಂಟಾರ ತುಡಿ ತುಂಬ್ಕೊಂಡ್.
ಅದಕ್ಕ ಯಾರು ಅನ್ನೋದು ಕಂಡು ಹಿಡಿಬೇಕಾಗೈತಿ. ಅದಕ್ ನಾನು ನಿಮ್ಮ ಮಾವ ಹೊಂಟೆ ಇವತ್ತ. ಇವ್ರು ಶಿಲ್ಪಾ ತನುಜ ಇರ್ತಾರ ಮನ್ಯಾಗ. ಹಾ, ನೀ ಚಂದ ಊಟ ಗೀಟ ಮಾಡು ಹೇಳಿ, ನೀವ್ರಿ ಕರ್ಕೊಂಡ್ ಊಟ ಮಾಡ್ರವ, ಯಾಕಂದ್ರೆ ಇದು ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿನಿ. ಏನ್ ಮಾಡಿದ್ರು ನೀನು ಇದ್ರ ಬೇಷ್ ಇರ್ತಿತ್ವಾ. ಏನ್ ಮಾಡುದು ಅನಿವಾರ್ಯ. ನಾನು ನೀ ಬಂದಿ ಅತ್ತಿ ಹೋಗಿದ್ದಿಲ್ಲ ಒಟ್ಟ ಹೊಲದ ಕಡೆ, ನಾ ಅಕ್ಕಿನೇ ಹಾಕಿಲ್ಲ. ನನಗೆ ಹಾಕ್ಲಾರ ಹೊಂಟ್ರೆ ಏನಾಗ್ಬಿಟ್ಟೈತಿ ಅವ್ರಿಗೆ, ಚಾಲ ಆಗ್ಬಿಟ್ಟೈತಿ. ತಗೊಂಡ್ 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 ಹೊಂಟಾರತ್ತ. ಆಕಿ ನಮ್ಮ ಊರಾಗಿನ ಆಕಿ ಪಾರವ ಆಕಿ ಬಂದ್ ಹೇಳಿದ್ಲಿ ನಿನ್ನೆ. ಅದಕ್ಕ ಇವತ್ ಹಿಡಿಬೇಕು ಬೆಂಗ್ಳೂರ್ನ, ಯಾರ್ ಮಾಡಕತ್ತಾರ ಏನ್ ಸುದ್ದಿ ಗೊತ್ತಾಗೋಲ್ತು ಅದಕ್ಕ. ಹ್ಮ್ ಆಯ್ತ ಹೋಗ್ಬಾ, ನೀವೇನ್ ಚಿಂತೆ ಮಾಡ್ಬೇಡ ತಗೋರಿ ಅತ್ತಿರಿ. ನಾವ್ ಸಣ್ಣ ಅತ್ತಿಯವ್ರನ್ನ ಕರ್ಕೊಂಡು ಊಟ ಗೀಟ ಮಾಡ್ತೀನ್ರಿ, ನೀವೇನ್ ತಲೆ ಕೆಡ್ಸೋಬೇಡ್ರಿ. ಅವ್ನು ಆರ್ತಿಗೂ ಹಂಗೆ ಏನ್ ಬೇಕು ಮಾಡ್ಕೊಡ್ರಿ. ಹಾ, ಶೇಖರು ಬರ್ತಾನ ಸಂಜಿಕ, ನಾವ್ ರಾತ್ರಿ ವಸ್ತಿ ಅಲ್ಲೇ ಇದ್ರಿರ್ತೀವಿ, ಇಲ್ಲಾಂದ್ರ ನಾ ಬಂದ್ರ ಬರ್ತೀನಿ. ನೋಡ್ಕೊಂಡು ಹೆಂಗ ಬರ್ತೈತಿ ಹಂಗ ನೋಡ್ಕೊಂಡು ನಾ ಬರ್ತೀನಿ. ಆ ನೋಡು, ಇಲ್ಲಾಂದ್ರ ರಾತ್ರಿ ಟೈಮ್ದಾಗ ಶೇಖರೇ ಇಲ್ಲ ಸಂತೋರೆ ನಿಮ್ಮ ಮಾವನ್ ಜೊತೆ ಜೋಡಾಗ್ಲಿ. ಒಬ್ರೇ ಹೊಲ್ದಾಗ ಎಲ್ಲಿವ, ಮೊದ್ಲೆ ಕಾಡ್ ಹಂದಿ ಅವು ಇವು ಬರ್ತಾವತ್ತ. ಅದಕ್ಕ ಬಂದ್ರ ಸಂಜೆಗೆ ಹೆಂಗು ಡ್ಯೂಟಿ ಮುಗ್ಸ್ಕೊಂಡ್ ಬರ್ತಾರಲ್ಲ, ಹೋದ್ರ ಹೋಗಲ್ಯಾಕ. ಹಾ ಹೇಳ್ಬಿಡು, ನಾ ವಾಪಸ್ ಆದ್ರ ಬರ್ತೀನಿ. ಹ್ಮ್ ಆಯ್ತು ಹೇಳ್ತೀನಿ ನೋಡ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲಾರ್ಗು ಕೆಲವೊಂದ್ ಕಮೆಂಟ್ಸ್ ಅದಾವು. ಕೆಲವೊಂದ್ ಅಂದ್ರೆ ಎರಡೇ ಎರಡು ಕಮೆಂಟ್ಸ್ ಅದಾವು. ಏನಂದ್ರ ರಹೀಂ ಸಾಬ್ ತಾಳಿಕೊಟ್ಟಿ ಅನ್ನೋರು ನನಗ ಕಮೆಂಟ್ ಮಾಡ್ಯಾರ, ನನ್ನ ಹೆಂಡತಿ ನಿಖಿತಾ ಅವರಿಗೆ ನಿಮ್ ಕಡೆಯಿಂದ ನನ್ನ ಪರವಾಗಿ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಹೇಳಿ, ಈ ಚಾನಲ್ ಅಂದ್ರ ನನ್ನ ಹೆಂಡತಿಗೆ ಬಹಳ ಇಷ್ಟ ಅಂತ ಕಮೆಂಟ್ ಮಾಡ್ಯಾರ. ಆ ಅದನ್ನ ನಿಮ್ ಬಾಯಿಂದ ನಿಮ್ ಹೆಂಡತಿಗೆ ನೀವೇ ಹೇಳಿದ್ರೆ ಅದು ಇನ್ನ ರಿಯಲಿಸ್ಟಿಕ್ ಆಗಿರ್ತೈತಿ. ಬಟ್ ಆದ್ರೆ ನಿಮ್ ಪರವಾಗಿ ನಿಮ್ ಹೆಂಡತಿಗೆ ನನ್ನ ಚಾನಲ್ ಕಡೆಯಿಂದ ಹೇಳ್ತೀನಿ. ಅವ್ರ ಯೂಸರ್ I D name ಬಂದ್ಬಿಟ್ಟು ರಹೀಂ ಸಾಬ್ ಅಂತಾನೆ ಇದೆ, ರಹೀಂ ಸಾಬ್ ತಾಳಿಕೋಟೆ ಅಂತ ಇದೆ. ಅವ್ರ ಹೆಂಡತಿ ಹೆಸರು ಬಂದ್ಬಿಟ್ಟು ನಿಖಿತಾ ಅಂತ ಇದೆ. ನಿಖಿತಾ ಅವರೇ, ನಿಮ್ಮ ಹಸ್ಬೆಂಡ್ ರಹೀಂ ಸಾಬ್ ಅವರು ಅವ್ರ ರಹೀಂ ಸಾಬ್ ಅನ್ನೋರು ನಿಮ್ಮ ಹಸ್ಬೆಂಡ್ ಅನ್ಕೋತೀನಿ, ತಪ್ಪಿದ್ರೆ ಕ್ಷಮಿಸಿ, ಗೊತ್ತಿಲ್ಲ, ಇಲ್ಲಿ ಮೆನ್ಷನ್ ಮಾಡಿಲ್ಲ. ಹಂಗಾಗಿ ನಿಖಿತಾ ಅವರೇ, ನಿಮ್ಮ ಹಸ್ಬೆಂಡ್ ನಿಮಗಾಗಿ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಹೇಳ್ತಾ ಇದ್ದಾರೆ ನಮ್ಮ ಚಾನೆಲ್ ಕಡೆಯಿಂದ. ಇಬ್ರು ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ, ಹೀಗೆ ನಗ್ನಗ್ತಾ ಇರಿ ಅಂತ ನಾನು ಹೇಳ್ತೀನಿ. ಒಂದ್ ಸೆಕೆಂಡ್, ನನ್ನ ಚಾನೆಲ್ ಕಡೆಯಿಂದ ನನ್ನ ಕಡೆಯಿಂದ ನನ್ನ ಚಾನೆಲ್ ಕಡೆಯಿಂದ ನಿಮ್ಮ ಹಸ್ಬೆಂಡ್ ಪರವಾಗಿ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ನಿಖಿತಾ ಅವರೇ, ನಿಮ್ಗೆ ಖುಷಿಯಾಗಿರಿ ಯಾವಾಗ್ಲೂ ನಗ್ನಗ್ತಾ ಅಂತ ನಾನು ಹಾರೈಸ್ತೀನಿ. ಹಾಗೆ ಇನ್ನೊಂದು ಯೂಸರ್ I D name ಬಂದ್ಬಿಟ್ಟು ಮಲ್ಲು ಪಾಟೀಲ್ ಅಂತ ಇದೆ. ಅವ್ರು ಕಮೆಂಟ್ ಮಾಡಿದ್ದಾರೆ, ನಾಳೆ ನಮ್ದು ವೆಡ್ಡಿಂಗ್ ಆನಿವರ್ಸರಿ ಇದೆ, ಪ್ಲೀಸ್ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಅವರು ಹೆಂಡತಿ ಹೆಸರು, ಅವ್ರ ವೈಫ್ ಹೆಸರಾಗ್ಲಿ ಅಂತ ಅದೇನು ಮೆನ್ಷನ್ ಮಾಡಿಲ್ಲ. ಯೂಸರ್ I D name ಬಂದ್ಬಿಟ್ಟು ಮಲ್ಲು ಪಾಟೀಲ್ ಅಂತ ಇದೆ. ಅದನ್ನೇ ನಾನು ತಗೊಂಡು ಮಲ್ಲು ಅವರೇ, ನಿಮಗೆ ನಿಮ್ಮ ವೈಫ್ಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ನಿಮ್ಮಿಬ್ಬರಿಗೂ. ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ, ಯಾವಾಗಲೂ ಖುಷಿಯಾಗಿರಿ. ದೇವರು ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥಿಸ್ತೀನಿ. Thank you so much. ಹಾಗೆ ಏನು ಕಮೆಂಟ್ಸ್, ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬು ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಮತ್ತೆ ನಾಳೆ ಎಪಿಸೋಡ್ ಮತ್ತೆ ನಾಳೆ ಹಾಕ್ತೀನಿ. ಎರಡು ಹಾಕಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ, ಅದಕ್ಕೆ ಸಾರಿ ನನ್ನ ಕಡೆಯಿಂದ. ಬಟ್ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ.